ರಾಜಕೀಯ ದುರುದ್ದೇಶವನ್ನಿಟ್ಟುಕೊಂಡು ವಿಧವೆ ಮಹಿಳೆಯಿಂದ ಸುಳ್ಳು ದೂರನ್ನು ದಾಖಲಿಸಿ ಇಬ್ಬರ ರಾಜಕೀಯ ಜೀವನವನ್ನೇ ಮುಗಿಸಲು ತಂಡವೊಂದು ಷಡ್ಯಂತ್ರ ನಡೆಸಿದೆ ಎಂದು ಬಂಟ್ವಾಳ ಪುರಸಭಾ ಸದಸ್ಯರುಗಳಾದ ಶರೀಫ್ ಮತ್ತು ಅಸಾಯ್ನಾರ ಆರೋಪವನ್ನ ಮಾಡಿದ್ದಾರೆ. ಬಂಟ್ವಾಳ ಠಾಣಾ ವ್ಯಾಪ್ತಿಯ ಕಾರಾಜೆ ಎಂಬಲ್ಲಿ ವಾಸವಿರುವಂತಹ ಬಗ್ಗೆ ದೂರಿನಿಂದಲೇ ತಿಳಿದು ಬಂದಿದೆ. ಈ ಹಿಂದೆ ಮಹಿಳೆ ದೂರನ್ನು ನೀಡಲು ಠಾಣೆಗೆ ಬಂದಾಗಲೂ ಪ್ರಾಥಮಿಕ ತನಿಖೆಯಿಂದಲೇ ಸುಳ್ಳು ದೂರು ಎಂಬುದನ್ನು ಖಚಿತಪಡಿಸಿಕೊಂಡ ಪೊಲೀಸರು ಪ್ರಕರಣವನ್ನು ದಾಖಲಿಸಲು ಹಿಂದೇಟು ಹಾಕಿದ್ರು. ಅದಕ್ಕಾಗಿ ನ್ಯಾಯಾಲಯದಿಂದ ಆದೇಶ ತಂದು ಪೊಲೀಸ್ ದೂರು ದಾಖಲಿಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಬಿಸಿ ರೋಡ್ನಲ್ಲಿರುವ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದರ ಮಾಲಕಿಯಾಗಿದ್ದ ಮಹಿಳೆ 2 ವರ್ಷಗಳ ಹಿಂದೆ ಜಾಗದ ಕಾಗದ ಪತ್ರ ಸರಿಪಡಿಸುವ ವಿಚಾರವಾಗಿ ಪರಿಚಯವಾಗಿದ್ರು. ಅದರಂತೆ ಜಾಗದ ವಿಚಾರದ ಕುರಿತು 80%ರಷ್ಟು ದಾಖಲೆಗಳನ್ನು ಸರಿ ಮಾಡಲಾಗಿತ್ತು. ಅಷ್ಟರಲ್ಲಿ ತಗಾದೆ ತೆಗೆದಂತಹ ಮಹಿಳೆ ಜಾಗದ ದಾಖಲೆಗಳ ಕೆಲಸವನ್ನ ಸರಿಯಾಗಿ ಮಾಡ್ತಾ ಇಲ್ಲ, ಹಣ ಪಡೆದುಕೊಂಡಿರುವ ವಿಚಾರದಲ್ಲಿ ಆರೋಪ ಮಾಡಲು ಆರಂಭಿಸಿದ್ರು. ಆರಂಭದಲ್ಲಿ ಜಾಗದ ವಿಚಾರದ ದಾಖಲೆಗಳನ್ನು ಒದಗಿಸುವ ಸಂದರ್ಭ ಯಾವುದೇ ಸಂಬಂಧಿಕರು ಆಕೆಯ ಜೊತೆಯಾಗದೇ ಇದ್ದು, ಇದೀಗ ಜಾಗದ ದಾಖಲೆಗಳು ಸರಿಯಾಗ್ತಾ ಇದ್ದಂತೆ ಆಕೆಯ ಜೊತೆ ಸಂಬಂಧಿಕರು ಅಂಟಿಕೊಂಡಿದ್ದಾರೆ. ಅಲ್ಲದೆ ಕಳೆದ 6 ತಿಂಗಳಿನಿಂದ ಮಹಿಳೆ ಯಾವುದೇ ಮಾಹಿತಿಯನ್ನ ಪಡೆಯದೆ ಇದೀಗ ಏಕಾಏಕಿ ಸುಳ್ಳು ದೂರನ್ನ ದಾಖಲಿಸಿದ್ದಾರೆ. ಬಹುತೇಕ ರಾಜಕೀಯ ಮುಖಂಡರುಗಳ ಜೊತೆಗೆ ಅನ್ಯೋನ್ಯತೆಯಿಂದ ಇರುವಂತಹ ಇಬ್ಬರು ಕೌನ್ಸಿಲರ್ಗಳಾದ ಶರೀಫ್ ಮತ್ತು ಅಸೈನಾರ್ ಅವರ ರಾಜಕೀಯ ಜೀವನ ಮುಗಿಸುವ ಉದ್ದೇಶದಿಂದ ತಂಡದ ಮಹಿಳೆ ಜೊತೆಗೆ ಕೈ ಜೋಡಿಸಿದೆ. ಅಲ್ಲದೆ ಸೋಷಿಯಲ್ ಮೀಡಿಯಾ ಮೂಲಕವೂ ನಿರಂತರ ಬೆದರಿಕೆಗಳನ್ನು ಒಡ್ತಲೇ ಇದ್ದು, ಮಹಿಳೆಯ ಕಾರಾಜಿ ಎಂಬಲ್ಲಿರುವ ವಿಚಾರವೇ ತಿಳಿಯದ ಇಬ್ಬರ ಮೇಲೂ ಸುಳ್ಳು ಪ್ರಕರಣ ದಾಖಲಿಸಲಾಗಿದೆ ಎಂದು ಆರೋಪವನ್ನ ಮಾಡಿದ್ದಾರೆ.